ಬಾರ್ ಗೌರಜ್ಜಿ, ಹ್ಮ್ ಇನ್ನೇನು ಸಾಂಬಾರ್ ಮಾಡೋದು ಸಂಜೆ ಕಡೆಯಿಂದ ಅಲ್ವಾ ಇನ್ನೇನು? ಹ್ಮ್ ಸೊಪ್ಪು ಆಮೇಕಿಂದ ಬೇಕಾದ್ರೆ ತಗೊಂಡು ಹೋಗುವಂತೆ ಬಾ. ಅಪರೂಪಕ್ಕೆ ಬಂದಿದ್ಯಾ ಮಂತವ, ಒಂದ್ ರೇಟು ಟೀ ಕಾಸು ಕೊಡ್ತೀನಿ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗುವಂತೆ ಬಾರ್ ಗೌರಜ್ಜಿ. ಹ್ಮ್ ಇನ್ನೇನ್ ಕರೆದ್ರೆ ಅಂತೂ ಯಾವತ್ತೂ ಏನ್ ಬರಲ್ಲ ನಮ್ಮ ಅಂತವ, ನೀನು ಅಪರೂಪಕ್ಕೆ ಬಂದಿದ್ಯಾ. ಅಮ್ಮಣಿ ನಿಂಗಮ್ಮ ಸುಮ್ಕಿರ್ತಾ, ಏನು ಬೇಡ ಇವಾಗ. ಹ್ಞೂ ನನಗೆ ಮಂತವ ಬಲು ಕೆಲ್ಸಗಳಿದಾವೆ. ಹ್ಞೂ ಬೆಳಿಗ್ಗೆ ಬೇರೆ ಇವತ್ತು ಗೊಬ್ಬರ ಚೆಲ್ಲಕ್ ಬೇರೆ ಹೋಗಿದ್ರು ನಿಮ್ ರಂಗ್ ಮಾಮ. ಹ್ಞೂ ರಾಗಿ ಸಸಿಗಳಿಗೆಲ್ಲ ಗೊಬ್ಬರ ಚೆಲ್ಬೇಕಿತ್ತಲ್ಲ ಅವ್ರುನು, ಮತ್ತೆ ನಮ್ ಇವನು ಏನಪ್ಪ ನಮ್ ಕುಮಾರಣ್ಣ ಇಬ್ರಾಳವನು ಮತ್ತೆ ಶಂಕರಜ್ಜ ಮೂರ್ ಜನನು ಹೋಗ್ಬಿಟ್ಟು ಗೊಬ್ಬರ ಚೆಲ್ ಬಂದು, ಅವಜ್ಜ ಗೊಬ್ಬರ ಚೆಲ್ ಬಂದಿದ್ದಕ್ಕೂ ಅದಕ್ಕೂ ಸಾಕಾಗಂಗ ಆಗ್ಬಿಟ್ಟು ಬಂದು ಮಲ್ಕೊಂಡೈತೆ. ಹ್ಞೂ ಹಸುಗಳೆಲ್ಲ ನೋಡ್ಕೊಂಡ್ ಬರ್ಬೇಕು ಅಂದ್ರಿಟ್ಟು ಹ್ಮ್ ಅದಕ್ಕೆ ಹೋಗ್ತಿದ್ದೀನಿ ಕಣ್ತಾಯಿ. ಹ್ಮ್ ಆಮೇಕಿಂದ ಬರ್ತೀನಿ ಬೇಕಾದ್ರೆ ಸುಮ್ಕಿರು. ಹ್ಮ್ ಪುರ್ಸತ್ ಮಾಡ್ಕೊಂಡ್ ಬರ್ತೀನಿ ಕಣ್ ಹೇಳು, ಇವಾಗ ಪುರ್ಸತ್ತಿಲ್ಲ ಕಣಮ್ಮ. ಹ್ಮ್ ಮಂತವ ಬಲು ಕೆಲ್ಸಗಳಿದಾವೆ. ಆ ಹುಡ್ಗಿಗೆ ಆ ಕಾರಕ್ಕೆಲ್ಲ ತೆಗಿ ಕೇಳಿ ಬಂದಿದ್ದೀನಿ. ಕರೆಂಟ್ ಗಿರೆಂಟ್ ಹೋದತು, ಈ ಮಳೆಗಾಲ ಬೇರೆ, ಸ್ವಾನೆ ಬೇರೆ ಇಟ್ಕೊಂಡೈತೆ. ಹ್ಮ್ ಕರೆಂಟಿನ ಬೇರೆ ಯಾವಾಗ ಏನಾಗುತ್ತಂತ ಗೊತ್ತಾಗಲ್ಲ ಏನಿಲ್ಲ. ಅದಕ್ಕೋಸ್ಕರ ಬೇಗ ಹೋಗ್ಬಿಟ್ಟು ಅಂದ್ರಿಟ್ಟು ಆ ಹುಡುಗಿಗೂ ಕೆಲ್ಸಗಳು ಅವು ಇವು ಮಾಡಿಸ್ಕೊಡ್ಬೇಕಣಮ್ಮ. ಸುಮ್ಕಿರು, ಇನ್ನೊಂದ್ ದಿವಸ ಬರ್ತೀನಿ ಕಣ್ ಹೇಳ ನಾನು. ಅಲ್ಲ ಕಣ್ ಗೌರಜ್ಜಿ, ನಾನು ನಿಮ್ಮಂತವ್ ಬಂದಾಗ ಮಾತ್ರ ನೀನು ಬಾರೆ ಮನೆ ಕೂತ್ಕ ಟೀ ಕುಡ್ಕೊಂಡು ಹೋಗು, ಕಾಫಿ ಕುಡ್ಕೊಂಡು ಹೋಗುವ, ಚಕ್ಲಿ ಮಾಡಿದೀವಿ ವಡೆ ಮಾಡಿದೀವಿ ತಿನ್ಕೊಂಡು ಹೋಗು ಬಾ ಅಂತ ಕೂರಿಸ್ಕೊಂಡು ಆ ಒಂದ್ ಗಳಿಗೆ ಎಲೆ ಅಡಿಕೆ ಕೊಟ್ಟು ಊಟ ಮಾಡಿಸಿ ಹೊಟ್ಟೆ ತುಂಬಾ ಊಟ ಮಾಡಿಸಿ ಕೂರ್ಸಿ ಆ ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಳತ್ತೀಯ. ಆ ನಾವೇನು ಮಾಡಿದೀನಿ ಅಂತದು, ಬೇರೆಯವ್ರ ಮಂತವ್ ಬೇಕಾದ್ರೆ ಹೋಗ್ತೀಯ. ಆ ನಾನ್ ಏನು ನಮ್ ಗೌರಜ್ಜಿ ಅನ್ನೋ ಒಂದು ಇದ್ರಿಂದ ಬೆಲೆ ಕೊಟ್ಟು ನಮ್ಮ ಅಜ್ಜಿ ಅನ್ನೋ ಒಂದು ವಿಶ್ವಾಸದಿಂದ ಕರೆದ್ರೆ ನೀನು ಹಿಂಗೆ ಹೇಳ್ತೀಯಮ್ಮ ನೀನು, ಆ, ಬಲು ಬೇಜಾರಾಗ್ಬಿಡುತ್ತೆ. ಸರಿ ಕಣ ಆಯ್ತು ಹೋಗು. ಹ್ಮ್ ಇನ್ನೊಂದ್ ದಿವಸ ಏನಾದ್ರು ನಿಮ್ಮಂತವ್ ಬಂದ್ರೆ ಮಾತ್ರ ಆ ನೀನ್ ಕರೆದ್ರು ಎಷ್ಟ್ ಕರೆದ್ರು ನಾನು ಬಂದ್ರೆ ಕೇಳು. ಹ್ಮ್ ನೀನ್ ಬರೀ ಹಿಂಗೆ ಮಾಡ್ತೀಯ ನೀನು. ಏ ನಿಂಗಮ್ಮ ಸುಮ್ಕಿರು, ಅದೇ ಯಾಕೆ ಹಿಂಗ್ ರೇಗಾಡ್ತಿದ್ಯಾ ನೀನು? ಅಲ್ಕಣೆ ಅಮ್ಮಣಿ, ಹಂಗಾರೆ ನಾನು ನಿಮ್ಮಂತವ್ ಯಾವತ್ತೂ ಬಂದೇ ಇಲ್ವಾ ಹಂಗಾರೆ? ಹಾ ಪುರ್ಸೊತ್ತಾದಾಗೆಲ್ಲ ಬಂದ್ಬಿಟ್ಟು ಮಾತಾಡ್ಸ್ಕೊಂಡು ಆ ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ಎಲೆ ಅಡಿಕೆ ಎಲ್ಲ ಹಾಕೊಂಡು ಹೋಗ್ತೀನಿ ಅಂತದ್ರಲ್ಲಿ ನೀ ನೋಡಿದ್ರೆ ನೀನು ಹಿಂಗ್ ಹೇಳ್ತಿದ್ಯಲ್ಲ ತಾಯಿ. ಹಾ ಹ್ಮ್ ಇಲ್ಕಣಮ್ಮ, ನಿನಗ್ ಸುಳ್ಳು ಯಾಕೆ ಹೇಳಕ್ ಹೋಗೋಣ, ನಮ್ಮಂತವ ಬಲು ಕೆಲ್ಸಗಳಿದಾವ್ ತಾಯಿ. ಹ್ಮ್ ಸರಿ ಕಣ ಆಯ್ತು ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್ ಎಷ್ಟು ಸಲ ಕೇಳಿರು ನೀನು ಹಿಂಗೆ ಆಟ ಮಾಡ್ತಿದ್ಯಾ? ಹ್ಮ್ ಇನ್ನೊಂದ್ ದಿವಸ ಬಂದ್ರೆ ಮಾತ್ರ ಮಂತಾವ್ ಬಂದ್ ಹೋಗು ಮತ್ತೆ. ಹ್ಮ್ ದೂರ ಆಗುತ್ತೆ ನಿಮ್ ಮನೆ ಅಂತ ನೀನ್ ಬರಕ್ಕೆ ಹೋಗಲ್ಲ ಏನಿಲ್ಲ ಮತ್ತೆ. ಹಾ ಏನ್ ಗೌರಜ್ಜಿ, ಆ ಇನ್ನೊಂದ್ ದಿವಸ ಏನಾದ್ರೂ ನಿಮ್ ಮಂತಾವ್ ಬರ್ಬೇಕಂದ್ರೆ ಮಾತ್ರ ನೀನ್ ಬಂದು ಹೋಗ್ಬೇಕು ಅಷ್ಟ್ರಲ್ಲಿ, ಇಲ್ಲ ಅಂದ್ರೆ ನಾನಂತೂ ನಿಮ್ ಮಂತಾವ್ ಬರಲ್ಲ. ಅಲ್ಲ ಬೆಂಗಳೂರಿಗೆ ಬೇರೆ ಹೋಗಿದ್ದಂತೆ ಕಿರೆ ಮಗನ ಹತ್ರ, ಆ ಯಾಕೆ ಇಷ್ಟು ಬೇರೆನೆ ಬಂದ್ಬಿಟ್ಟಿದೀಯಾ? ಒಂದ್ ವಾರ ಉಳ್ಕೊಂಡಾರ ಬರೋದಲ್ವಾ ಇನ್ನೇನು? ಇನ್ನೇನು ಗೌರಿ ಹಬ್ಬಕ್ಕೆ ಇನ್ನೇನು ಅವರು ರಮೇಶ್ ಅಪ್ಪನು ಅವರೆಲ್ಲ ಬರೋದಲ್ವಾ? ಅವ್ರ ಜೊತೆನೆ ವಾಪಸ್ ಬರ್ಬೋದಿತ್ತು ಕಾರ್ನಲ್ಲೇನೆ, ಅದ್ಯಾಕೆ ಇಷ್ಟು ಬೇರೆನೆ ಬಂದ್ಬಿಟ್ಟಿದ್ಯಲ್ಲ?
ಇಲ್ಲ ಇಲ್ ಕಣ್ ಸುಮ್ನಿರ ಮಾತ್ಲಾಗಿ. ಹ್ಞೂ ಅಲ್ಲಿ ಇರಕ್ ಆಗಲ್ ಕಣ್ತಾಯಿ ನನ್ಗಂತೂನು. ಹ್ಞೂ ಏನಿದ್ರು ನಮ್ಮ Halli ಜನಗಳು ಹೋಗ್ಬಿಟ್ಟು ಆ ಇದ್ರಲ್ಲಿ ಸಿಟಿನಲ್ಲಿ ಇರ್ತೀವಂದ್ರೆ ಇರಕ್ ಆಗಲ್ ಕಣ್ತಾಯಿ. ಹ್ಞೂ ಏನೋ ಒಂಥರ ಕೈ ಕಾಲೆಲ್ಲ ಕಟ್ಟಾಕಂಗ ಆಗ್ಬಿಡ್ತು ನನ್ಗಂತೂ ಒಂದ್ ಎರಡ್ ದಿವಸ. ಹ್ಮ್ ಏನಿಲ್ಲ ಅಂದ್ರುನು ಮಗ ಸೊಸೆ ಮಾತ್ರ ಬಲು ಚೆನ್ನಾಗಿ ನೋಡ್ಕೊಂಡ್ರು ಕಣ್ತಾಯಿ ನನ್ಗಂತೂನು. ಹ್ಞೂ ಅಯ್ಯೋ ಬಾಳ ಹುಡುಗಿ ಇದ್ದಾಳಲ್ಲ ನಮ್ ರಮೇಶಪ್ಪನ ಹೆಂಗಸ್ರು, ನನ್ ಸೊಸೆ ಇದ್ದಾಳಲ್ಲ, ಹ್ಮ್ ಬಾಳ ಒಳ್ಳೆಯವ್ರು ಅಂದ್ರೆ ಬಾಳ ಒಳ್ಳೆಯವ್ರು ಕಣಮ್ಮ. ಹ್ಮ್ ಆ ಬೀಗರು ಎಲ್ಲಾರು ಬಾಳ ಚೆನ್ನಾಗಿ ನೋಡ್ಕೊಂಡಿದ್ರು. ನಮ್ಮ ಹುಡ್ಗ ನಮ್ಮ ಹುಡ್ಗಿ ಇಬ್ರಾಳುನು ಅಷ್ಟೇ. ಹ್ಮ್ ಎಲ್ಲ ಗೌರಿ ಹಬ್ಬಕ್ಕೆ ಕಾರಲ್ಲಿ ಹೋಗೋಣಂತೆ ಸುಮ್ಕಿರ್ರಿ ಅತ್ತೆ, ಬರೋದ್ ಬಂದಿದ್ದೀರಾ ಅಂತ ಬಿಡ್ತಿರಿಲ್ಲ. ನಮ್ಮ ಹುಡ್ಗನೂ ಅಷ್ಟೇ ಆ ಹುಡ್ಗಿನೂ ಅಷ್ಟೇ ಬಿಡ್ತಿರಿಲ್ಲ, ಕಳಿಸ್ತಿರಿಲ್ಲ. ಆಮೇಕಿಂದ ಏನೋ ನಿಮ್ ರಂಗ್ ಮಾಮಂಗೆ ಜ್ವರ ಬಂದಿತ್ತಂತೆ, ನನಗೂ ಇರಕ್ ಆಗ್ಲಿಲ್ಲ ಅತ್ಲಾಗಿ. ಇವನು ಬೇರೆ, ಇವನು ನಮ್ ಸಣ್ಣವನಿದಾನಲ್ಲ ಸುನೀಲ, ಇವನು ಅಜ್ಜಿ ಬೇಕು ಅಜ್ಜಿ ಬೇಕು ಅಜ್ಜಿ ಕರೆಸ್ರಿ ಅಂತ ಅಳ್ತಾ ಕೂತ್ಕೊಂಡನಂತೆ. ಸರಿಯಾಗಿ ಊಟ ಮಾಡ್ಲಿಲ್ಲ ಏನಿಲ್ಲ, ಒಂಥರ ಮಕ ಎಲ್ಲ ಯಾಕ ಸೊಪ್ಪು ಮಾಡ್ಕೊಂಡ್ ಕೂತ್ಕೊಂಡನಂತೆ. ಅದಕ್ಕೆ ಫೋನ್ ಮಾಡ್ಬಿಟ್ಟು ಹೇಳ್ದಾಗ ಆ ಹುಡ್ಗನೇ ಟ್ರೈನ್ ಹತ್ತಿಸ್ತಾ. ಹ್ಞೂ ಸೀದಾ ಬಂದ್ಬಿಟ್ಟು ಇಲ್ಲಿಗೆ ನಮ್ ಕುಮಾರಣ್ಣ ತಿಪ್ಟೂರಿಂದ ಕರ್ಕೊಂಬಂದ ಕಣಮ್ಮ. ಹ್ಞೂ ಇನ್ನೇನು ಜಾಸ್ತಿ ದಿವಸ ಇರಕ್ಕಾಗಲ್ ಕಣ್ತಾಯಿ ನನ್ಗಂತೂ, ರೂಢಿ ಇಲ್ದೇ ಇರೋದಕ್ಕೂ ಅದಕ್ಕೂ. ಆ ಇದೇ ಫಸ್ಟ್ ಸಲ ನಾನು ಹೋಗಿದ್ದು. ಸರಿ ಕಣ್ ಬಿಡ್ ಗೌರಜ್ಜಿ, ಹಂಗ ಹೆಂಗ ಕಿರೆ ಮಗನ ಹತ್ರ ಹೋಗ್ ಬಂದಿದ್ಯಲ್ಲ ಪಾಪ, ಅವ್ರಿಗೂ ಮನ್ಸಲ್ಲಿ ನಮ್ಮಮ್ಮ ಬರ್ಲಿಲ್ಲ ಒಂದ್ ದಿವಸನೂ ಬಂದ್ ಮಾತಾಡ್ಸ್ಕೊಂಡು ಹೋಗ್ಲಿಲ್ಲ ಅಂತ ಅವ್ರಿಗೂ ಮನ್ಸಲ್ಲಿ ಒಂಥರ ಆಗ್ತಿರುತ್ತೆ. ನಂದೇನಂದ್ರೆ ಅಭಿಪ್ರಾಯ, ಹೋಗೋದು ಹೋಗಿದ್ಯಾ ಹೆಂಗ ಒಂದ್ ಹದಿನೈದು ದಿವಸ ಉಳ್ಕೊಂಡಾರ ಬರ್ಬೇಕಿತ್ತು ಪಾಪ. ಹ್ಮ್ ಅವ್ರಿಗೂ ಆಸೆ ಇರುತ್ತಲ್ವಾ ನಮ್ಮ ಅಮ್ಮಂಗ್ ಚೆನ್ನಾಗಿ ನೋಡ್ಕೋಬೇಕು ಹಂಗೆ ಹಿಂಗೆ ಅಂತ. ಪಾಪ ಅವ್ನ್ ಕಿರಿಯವನು ರಮೇಶ್ ಅಪ್ಪಂಗೂ ಬಲು ಆಸೆ ಇರುತ್ತೆ, ಇದು ಬರ್ಬೇಕಿತ್ತು ನೀನ್ ಉಳ್ಕಂಡೆ. ಹ್ಮ್ ಏನ್ ಅಂತ ಅರ್ಜೆಂಟ್ ಏನಿತ್ತಿಲ್ ಬರೋದಂತದು ಮಣಿ, ಸುಮ್ಕಿರು ನಿನಗ್ ಗೊತ್ತಾಗಲ್ಲ, ಬಲು ದಿವಸ ಇರಕ್ ಆಗಲ್ ಕಣ್ತಾಯಿ. ಹ್ಮ್ ನನ್ಗೇನಂದ್ರೆ ಇಲ್ಲಿ ನಮ್ಮ Halli ಜನಗಳು ಹೊಲದ ಹತ್ರ ತೋಟದ ಹತ್ರ ಎಲ್ಲ ತಿರ್ಗಾಡಿ ತಿರ್ಗಾಡಿ ಆ ನೋಡಿ ಇವಾಗ ನಿನ್ನ ಹತ್ರ ಬಂದೆ ಒಂದ್ಗಳಿಗೆ ಹಿಂಗ್ ಮಾತಾಡ್ಸ್ಕೊಂಡು ಹೋದೆ. ಹ್ಮ್ ಟೈಮ್ ಹೆಂಗ್ ಹೋಗುತ್ತಂತ ನಿಂಗೆ ಗೊತ್ತಾಗಲ್ಲ ಕಣಮ್ಮ. ಹ್ಮ್ ಬೇಜಾರೇ ಆಗಲ್ಲ. ಹ್ಮ್ ನುಗ್ಗೆ ಸೊಪ್ಪು ಇಟ್ಕೊಂಡು ಹೋಗ್ತೀನಿ, ಇನ್ನು ಮ ಈಗ ತಿರ್ಗಾ ಬೇರೆ ಈಗ ಮಂತ ಹೋಗ್ಬೇಕು, ಸಾಂಬಾರ್ ಮಾಡ್ಬೇಕು, ಅದು ಇದು ಕೆಲ್ಸಗಳು ಇರ್ತವೆ, ಹೆಂಗ ಬೇಜಾರು ಹೋಗೋದೇ ಗೊತ್ತಾಗಲ್ಲ. ಹ್ಮ್ ಅಲ್ಲಂದ್ರೆ ಪಾಪ ನಮ್ಮ ಹುಡ್ಗನೂ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ, ಈ ಹುಡುಗಿನೂ ಪಾಪ ಅವಳ ಕೆಲ್ಸ ಪಾಪ ಆ ಹುಡುಗಿ ಮಾಡ್ಕೊಂತಿರ್ತಾಳೆ. ಆ ಅದೇನ ಕಂಪ್ಯೂಟರ್ ಮುಂದೆ ಕೂತ್ಕೊಂಡ್ಬಿಟ್ಟು ನಾನು ಒಬ್ಳೆ ಏಟಂತ ಕೂತ್ಕೊಂಡು ಹೇಳು, ನನಗೂ ಬಲು ಬೇಜಾರಾಗೋಯ್ತು. ಹ್ಮ್ ಸರಿ ಕಣ್ಗೌರಜ್ಜಿ ಆಯ್ತು, ಹೋಗ್ಬಾ ಹೋಗು. ಹ್ಮ್ ಮಂತವ ಕೆಲ್ಸಗಳು ಬೇರೆ ಐತಿ ಅಂತ ಹೇಳ್ತೀಯಾ, ಅವಾಗ್ಲೇ ನಾನು ಬಾರ್ ಗೌರಜ್ಜಿ ಒಂಚೂರು ಟೀ ಕುಡ್ಕೊಂಡು ಹೋಗುವಂತೆ ಅಂದ್ರು ನಾನು ಬರ್ತಿಲ್ಲ ಏನಿಲ್ಲ ನೀನು. ಸರಿ ಕಣ ಆಯ್ತು ಹೋಗು. ಹ್ಮ್ ನನಗೂ ಕೆಲ್ಸಗಳಿದಾವೆ, ನಾನು ಮಾಡ್ಕೊಂತೀನಿ. ನಮ್ಮ ಅಜ್ಜಿ ಅಲ್ವಾ? ಓಹೋ ನುಗ್ಗೆ ಸೊಪ್ಪು ಕುಯ್ಕೊಂಡು ಹೋಗ್ತಿದ್ದಾಳೆ. ಹ್ಮ್ ಬಸಾರ್ ಮಾಡ್ಸೋದು ಅನ್ಸುತ್ತೆ ಸೊಸೆ ಕೈಲಿ. ಹಾ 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 ಏನೇ ಎಲ್ಲೇ ಹೋಗ್ತಿದ್ಯೋ?
ಎಲ್ಲೋಗನಜ? ಇಲ್ಲ ನಿಂಗಮ್ಮ ಇತ್ಲಿಂದ ನುಗ್ಗೆ ಸೊಪ್ಪು ಕುಯ್ಕೊಂಡು ಹೋಗ್ತಿದೀನಿ. ಹ್ಞೂ, ಆ ನುಗ್ಗೆ ಸೊಪ್ಪು ಕುಯ್ಕೊಂಡು ಸಾಂಬಾರ್ ಮಾಡ್ಸೋದಕ್ಕೆ ಹೋಗ್ತಿದೀನಿ. ಅಲ್ಕಣಜ, ನೀನ್ ಇದ್ಯಾಕೆ ಆ ಗೊಬ್ಬರ ಚಲ್ ಬಂದಿದ್ದು ಸುಸ್ತಾಗಂಗ ಆಗ್ತೈತೆ, ಒಂದ್ ಗಳಿಗೆ ಮಲ್ಕೊಂತೀನಂತ ಆ ಮಲ್ಗಜ ಅಂತ ಹೇಳ್ ಬಂದಿದೀವಿ. ನೀನ್ ನೋಡಿದ್ರೆ ತಿರ್ಗಾ ಎತ್ಲಾಗ ಹೋಗ್ತಿರಂಗಿದ್ಯಾ, ಯಾಕೆ ಸುಧಾರಿಸ್ಕೊಳಲ್ವಾ? ಆ ಅಯ್ಯ ಅಯ್ಯ ಅಯ್ಯ, ಏನಾಗಿದ್ಯಾ ನೀನು? ಒಂದ್ ಗಳಿಗೆ ನಾನು ಮಂತವ ನೀನ್ ಕೂತ್ಕೊಳಲ್ಲ ಅಂತೀಯಲ್ಲ ನೀನು, ತಿರ್ಗಾ ಎತ್ಲಾಗ ಹೋಗ್ತಿದ್ಯಾ, ಎಲ್ಲಿ ಹೋಗ್ತಿರೋದು? ಆ ಎಲ್ಲ ಬೇಡ ನಡಿ ಮಂತ ಹೋಗೋಣ.
ಎಲ್ಲ ಸುಮ್ಕಿರಿ, ಅದ್ಯಾಕೆ ಹಿಂಗ ಆಡ್ತೀಯೋ? ಆ ನೀನ್ ಒಳ್ಳೆ ಕಣಮ್ಮ ನೀನು, ಸುಮ್ ಸುಮ್ಕಿನ ನೀನ್ ಹಿಂದ್ ಮುಂದೆ ನೋಡಲ್ಲ, ಸುಮ್ನೆ ರೇಗಾಡ್ತಿರ್ತೀಯ ಕಣೆ. ಒಂದೇಟು ತೋಟ ತಾ ಹೋಗ್ತಿದ್ದೀನಿ ಹಸುಗಳ ಹತ್ರ. ಆ ಅದೇನು ಕೆಲಸ ಮಾಡಿ ಹೋಗು ನೀನು, ಅಷ್ಟರಲ್ಲಿ ಅಡಿಗೆ ಮಾಡಿರಿ, ನಾನು ಬರ್ತೀನಿ. ಒಂದೇಟು ಹಸುಗಳನ್ನೆಲ್ಲ ಬಿಟ್ಕೊಂಡು ಇನ್ನೇನ್ ಮಾಡೋಣ.
ಸುಮ್ಕಿ ರಜಾ ಅತ್ಲಾಗೆ, ಯಾಕಿಷ್ಟ ಸುಳ್ಳು ಹೇಳಕ್ ಬರ್ತೀಯ ನೀನು? ಆಹ್ ನೀನ್ ಸುಳ್ಳು ಹೇಳಿದ ತಕ್ಷಣ ನಾನ್ ನಂಬಿಡ್ತೀಯ ಅಲ್ಕಣಜ? ಹಸ್ಗುಳ ಹತ್ರ ಹೋಗ್ತೀನಂತ ನೀನ್ ಹೇಳ್ತಿದ್ಯಲ್ಲ, ಆ ಮಗ ಅವನು ಕುಮಾರಣ್ಣ ನಾನು ಹಸ್ಗುಳ ಹತ್ರ ಹೋಗಿರ್ತೀನಿ ಕಣಪ್ಪ, ನೀನು ಮಂತವ ಇರು ಸುಧಾರ್ಸ್ಕ ಅಂತ ಅವನು ಹೇಳೋಗಿದ್ದಾನೆ. ಹಸ್ಗುಳ ಹತ್ರ ಅವನಿದ್ದ ಇದ್ರೂನು ನೀನೇನಕ್ ಮಾಡಕ್ ಹೋಗ್ತಿದ್ದೆ ಇವಾಗ? ಆ ನಡಿ ಸುಮ್ಕೆ, ಸುಳ್ ಸುಳ್ಳು ಹೇಳ್ಬೇಡ ನೀನ್ ನನ್ ಮುಂದೆ ನೀನು.
ಈ ವಜ್ಜಿಗೆ ಹೆಂಗಪ್ಪ ಹೇಳೋದು ಅಲ್ಕಣೆ. ಯಾ ಸುಮ್ ಸುಮ್ಕೆನೆ ನೀ ಹಿಂಗ್ ರೇಗಾಡ್ಬೇಡ ಕಣೆ. ಆ ಬೆಳಿಗ್ಗೆಯಿಂದ ನನಗೂ ಸಾಕಾಗ್ ಹೋಗ್ಬಿಟ್ಟೈತೆ. ಸುಮ್ ಸುಮ್ನೆ ಊರಲ್ಲೆಲ್ಲ ನಾನು ಅಡ್ಡಾಡ್ಕೊಂಡ್ ತಿರ್ಗಾಡ್ಕೊಂಡ್ ಬರಕ್ಕೆ ನನ್ಗೇನ್ ತಿಕ್ಲೇನೆ? ಒಂದ್ ಗಳಿಗೆ ಮಲ್ಕೊಂಡ್ರೆ ಸಾಕಪ್ಪ ಭಗವಂತ ಅಂತ ನಾನ್ ಕಾಯ್ಕೊಂಡಿದ್ದೀನಿ. ಸುಮ್ ಸುಮ್ಕೆನೆ ನೀನು ರೇಗಾಡ್ತೀಯಮ್ಮ ನೀನು, ಅದಕ್ಕೆ ನಿನ್ ಮೇಲೆ ನನಗೆ ಬೇಜಾರಾಗೋದು. ಇವಾಗ ಆ ಹುಡ್ಗ ಕುಮಾರಣ್ಣ ಫೋನ್ ಮಾಡಿದ್ದ ಕಣೆ. ಹ್ಞೂ, ಅಲ್ಲೇ ತೋ ಅವನು ಮಧ್ಯಾಹ್ನದ ಮೇಲೆನ ರೋಟ್ರ್ ಹೊಡಿಬೇಕಂತೆ. ಓ ಗೌಡ್ರ ತೋಟಕ್ಕೆ ಒಂದ್ ಎರಡು ಗಂಟೆ ಟೈಮ್ ಏನೋ ರೋಟ್ರ್ ಹೊಡಿಬೇಕಂತೆ. ಅದಕ್ಕೆ ಡೀಸೆಲ್ ಖಾಲಿ ಆಗೈತ್ ಕಣಪ್ಪ, ಗೌಡ್ರು ಹಿಂಸೆ ಮಾಡ್ತಿದಾರೆ, ಆ ಬಾರ್ಲ ಮಗ ರೋಟ್ರ್ ಹೊಡೆದ್ ಕೊಡು, ಜಾಸ್ತಿ ಅಕ್ಕ ಇವೆಲ್ಲ ಬೆಳೆದಿದಾವಂತ ಹೇಳ್ತಿದ್ರು. ಅದಕ್ಕೋಸ್ಕರ ಅವನೇನೋ ಮಧ್ಯಾಹ್ನದ ಮೇಲೇನೋ ಹೋಗ್ತಾನಂತೆ ಅವನು ರೋಟ್ರ್ ಹೊಡಿಯೋದಕ್ಕೆ. ಆ ಡೀಸೆಲ್ ಬೇರೆ ಖಾಲಿ ಆಗೈತಂತೆ, ಅದಕ್ಕೆ ಫೋನ್ ಮಾಡಿದ್ದ, ಡೀಸೆಲ್ ತಗೊಂಬರಕ್ ನಾನು ತಿಪ್ಟೂರಿಗೆ ಹೋಗ್ತಿದ್ದೀನಿ ಕಣಪ್ಪ, ಹೋಗಿ ಡೀಸೆಲ್ ತಗೊಂಬರ್ಬೇಕು ಟ್ಯಾಕ್ಟ್ರಿಗೆ, ಮಧ್ಯಾಹ್ನದ ಮೇಲೆ ರೋಟ್ರ್ ತಗೊಂಡು ಹೋಗ್ಬೇಕು. ಆ ಅದಕ್ಕೆ ಒಂದ್ ಸ್ವಲ್ಪ ಹಸುಗಳಿಗೆಲ್ಲ ಇನ್ನೇನ್ ಮೇವೆಲ್ಲ ತಿಂದು ಮೆಲ್ಕ್ ಹಾಕೊಂಡು ಆರಾಮಾಗಿ ಕುಂತಿದ್ದಾವೆ, ಮ ಹೋಗ್ಬಿಟ್ಟು ತೋಟದ ಹತ್ರ ಒಂದ್ ಸ್ವಲ್ಪ ಹಸುಗಳನ್ನೆಲ್ಲ ಬಿಟ್ಕೊಂಡು ಹೋಗಪ್ಪ ಮಂತವ ಅಂತ ಫೋನ್ ಮಾಡಿದ್ದ, ಅದಕ್ಕೆ ಹೋಗ್ತಿದ್ದೀನಿ. ಹ್ಞೂ, ನೀನ್ ಅದ್ಯಾಕೆ ಹಿಂಗ ಆಡ್ತಿದೀಯ?
ಹಂಗನ್ನ ಅಲ್ಕಣ ಜೌ, ಆ ಹುಡ್ಗನು ಬೆಳಿಗ್ಗೆಯಿಂದಾನು ಕೆಲಸ ಮಾಡಿ ಮಾಡಿ ಅವನಿಗೂ ಸಾಕಾಗೈತೆ. ಅವನು ಒಂದ್ರೇಟು ಸುಧಾರಿಸ್ಕೊಳದಲ್ವೇನಜ ಆ ಹುಡ್ಗ? ಆ ಅಲ್ಲೇ ಬೆಳಿಗ್ಗೆ ಬೇರೆ ಗೊಬ್ಬರ ಎಲ್ಲ ಚಲ್ ಬಂದಿದ್ದಾನೆ, ಇವಾಗ ಸ್ಕೂಲ್ ಹತ್ರ ಇದ್ದ, ಅಲ್ಲೇ ಈಗ ಡೀಸೆಲ್ ತಗೊಂಬರಕ್ ಹೋಗ್ತಿದ್ದಾನೆ, ತಿರ್ಗಾ ರೋಟ್ರು ಹೊಡಿತಾನೆ ಟ್ಯಾಕ್ಟ್ರಿ ಮೇಲೆ ಕುತ್ಕೊಂಡು. ಆ ಕಾಲಿ ಬೀಳ್ದಂಗ ಇರ್ತಾನ, ಒಂದ್ ಗಳಿಗೆ ಸುಧಾರಿಸ್ಕೊಳದಲ್ಲೇ ಒಂದೇ ಸಂಖ್ಯೆ ಹಿಂಗ್ ಕೆಲಸ ಮಾಡ್ತಿದ್ರೆ. ಆ ಯಾ ಹೋಗು, ನನ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ಅತ್ಲಾಗ, ಇನ್ನೇನ್ ಮಾಡೋಣ. ಆ ಗೌಡ್ರಂತೂ ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಾರೆ ಏನಪ್ಪ. ಹ್ಮ್ ಊರಲ್ಲೇ ಇರುತ್ತೆ ಟ್ಯಾಕ್ಟ್ರಿ, ಏನೊಂದ್ ಅರ್ಧ ಗಂಟೆ ಒಂದ್ ದಿವಸ ಎರಡ್ ದಿವಸ ಹೆಚ್ಚು ಕಮ್ಮಿ ಹಂಗ ಹ್ಮ್ ಇದು ಹೊಲ ಎಲ್ಲ ಉಕ್ಕೆ ಹೊಡೆದ್ ಕೊಡ್ತಾನಪ್ಪ ನಮ್ಮ ಹುಡ್ಗ. ಏನಕ್ಕೆ ಹಿಂಗ್ ಅರ್ಜೆಂಟ್ ಮಾಡ್ತಾರೋ ಏನೋ ಈ ಗೌಡ್ರು. ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ ಆಗುತ್ತೆ ಇವಾಗ, ಇನ್ನೇನು ಹೋಗ್ತೀನಂತ ಒಪ್ಕೊಂಡಿದ್ದ ಅಂದ್ಮೇಲೆ ಏನು ಮಾಡಕ್ ಆಗಲ್ಲ. ಹ್ಮ್ ನಡಿ, ಇಬ್ರಾಳು ಹೋಗಿ ಹಸ್ಗಳನ್ನೆಲ್ಲ ಬಿಡ್ಕೊಂಬರೋಣ. ಹ್ಞೂ, ನೀನು ಒಬ್ನ ಕೈಲಿ ಆಗಲ್ಲ ಬೇರೆ. ಇಬ್ರಾಳು ಹೋಗಿ, ನಾನು ಬರ್ತೀನಿ ನಿನ್ ಜೊತೆನೇನೆ ತೋಟದತ್ರ, ಇಬ್ರಾಳು ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಬಿಡ್ಕೊಂಬರೋಣ ನಡಿ.
ಸುಮ್ಮಕ್ ಹೋಗಿ ಮಂತಾವ್ ನೀನು. ಹೋಗ್ಬಿಟ್ಟು ಆ ನುಗ್ಗೆ ಸೊಪ್ಪು ಬೇರೆ ಕೈಲಿ ಇಟ್ಕೊಂಡಿದ್ಯಾ, ಹೋಗ್ಬಿಟ್ಟು ಸುಮ್ಕೆ ಸಾಂಬಾರ್ ಗಿಂಬಾರ್ ಏನಾರ ಮಾಡ್ಬೋಗ್ ಸುಮ್ಕೆ. ಹ್ಞೂ ಇಲ್ದವೆಲ್ಲ ಮಾಡಕ್ ಹೋಗ್ಬೇಡ ನೀನು. ನಾನು ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬರ್ತೀನಿ. ಏನ್ ಅಪ್ರೂಪಕ್ಕೆ ನಾನೇನ್ ಇವತ್ತೇನು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬರ್ತಿಲ್ಲ, ನನಗ್ ಗೊತ್ತೈತೆ. ನಾನು ಆರಾಮಾಗಿ ಎಲ್ಲ ಹಸ್ಗಳಿಗೆಲ್ಲ ಇನ್ನೊಂದ್ ಸ್ವಲ್ಪ ಮೇ ಮೇವೆಲ್ಲ ಮೇಯಿಸ್ಕೊಂಡು ಆರಾಮಾಗಿ ಬರ್ತೀನಿ. ನೀನು ಹೋಗು, ನೀನು ಅದೇನ್ ಕೆಲ್ಸ ಆಯ್ತು ಮಾಡ್ಕೊ ಹೋಗ್ ನೀನು ಸುಮ್ಕೆ. ಹ್ಞೂ ತಲೆಹರಟೆ ಮಾಡಕ್ ಬರ್ಬೇಡ ನೀನು.
ಹೇಳಜ ಸುಮ್ಮಕ್ ನನ್ನ ಮಾತು ಕೇಳು. ಹ್ಮ್ ನೀನ್ ಇಲ್ದವೆಲ್ಲ ಮಾತಾಡಕ್ ಬರ್ಬೇಡ ನೀನು. ನಡಿ ನಾನು ಬರ್ತೀನಿ. ಹ್ಮ್ ನೀನೊಂದ್ ಹಸ ಹಿಡ್ಕ, ನಾನೊಂದ್ ಹಸ ಹಿಡ್ಕೊಂತೀನಿ. ಆ ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಒಬ್ನೇ ಹೋಗಕ್ ಹೋಗ್ಬೇಡ. ಯಾಕ ಬೆಳಿಗ್ಗೆಯಿಂದ ಬೇರೆ ಸುಸ್ತಾಗ್ತೈತೆ, ತಲೆನೋವು ಬರ್ತೈತೆ ಅಂತ ಹೇಳ್ತಿದ್ಯಾ ಬೇರೆ. ನಡಿಯಪ್ಪ, ನನ್ ದಿಗ್ಲಾಗಂಗ ಆಗುತ್ತೆ ಮತ್ತೆ.
ಸರಿ ಕಣ, ಆಯ್ತು ಬಾರಮ್ಮ, ಇನ್ನೇನು ಮಾಡಕ್ಕಾಗುತ್ತೆ. ನೀನು ಹೇಳಿದ ಮಾತು ಕೇಳಲ್ಲ ಏನಿಲ್ಲ, ಆ ಬರೀ ಹಠ ಮಾಡೋದೇ ಕಲ್ತು ಬಿಟ್ಟಿದ್ದೀರ ಅತ್ಲಾಗಿ. ಅವ್ ನಮ್ ಸುನಿಲಂಗ್ ಹೇಳಿದ್ರು ಏನೋ ಒಂದ್ ಮಾತು ಕೇಳಿದ್ರು ಕೇಳ್ಬಿಡ್ತಾನ ಕಣೆ. ನೀನ್ ಮಾತು ಕೇಳಲ್ಲ, ಹಂಗ ಹಠ ಮಾಡ್ತೀಯ. ಚಿಕ್ಕ ಮಕ್ಳು ಹಠ ಮಾಡ ಮಾಡ್ತೀರಮ್ಮ ಅತ್ಲಾಗಿ. ಬಾ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗತ್ಲಾಗ ಹಸ್ಗಳನ್ನೆಲ್ಲ ಬಿಡ್ಕೊಂಬರೋಣತ್ಲಾಗಿ. ಮಳೆ ಬಂದ್ಬಿಟ್ಟು ಕಡಿಮೆ ಆಗೈತ್ ಕಣೆ. ತಿರ್ಗಾ ಏನಾದ್ರು ಮಳೆ ಗಿಳೆ ಏನಾದ್ರು ಬಂದಿದ್ರೆ ಹ್ಞೂ ಮಳೇಲಿ ಇನ್ನೂ ನೆನ್ಪ ನೆಂದೋಗ್ಬಿಡ್ತಿದ್ದು ನಾವು. ಹೆಂಗ ಒಳ್ಳೇದಾಯ್ತು, ಹೆಂಗ ಬಂದ್ ಹೋಗ್ಬಿಟ್ಟೈತೆ. ತಿರ್ಗಾ ಮಳೆ ಬರೋ ಅಷ್ಟ್ರಲ್ಲಿ ಬೇಗ ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬಂದ್ಬಿಡು ನಡಿಯತ್ಲಾಗಿ. ಹ್ಞೂ ಬಿರ್ಬಿರ್ನೆ ಹೋಗೋಣ. ಕಡ್ಲೆಕಾಯಿ ಕಡ್ಲೆಕಾಯಿ ಕಡ್ಲೆಕಾಯಿ, ಹುರ್ದಿರೋ ಕಡ್ಲೆಕಾಯಿ ಹುರ್ದಿರೋ ಕಡ್ಲೆಕಾಯಿ, ಕಡ್ಲೆಕಾಯಿ ಕಡ್ಲೆಕಾಯಿ ಕಡ್ಲೆಕಾಯಿ, ಬಿಸಿ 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 ಕಡ್ಲೆಕಾಯಿ, ಹುರ್ದಿರೋ ಕಡ್ಲೆಕಾಯಿ ಹುರ್ದಿರೋ ಕಡ್ಲೆಕಾಯಿ. ಏನೇ ಕಡ್ಲೆಕಾಯಿನವ್ರು ಬಂದಾರ ಕಣೆ. ಹ್ಞೂ ಒಳ್ಳೆ ಹುರ್ದಿರೋ ಕಡ್ಲೆಕಾಯಿ ಅಂತೆ, ತಗೊಳನೇನೆ. ಹಾ ನೋಡಿ, ಒಂದ್ ನೂರು ರೂಪಾಯಿ ತಗೊಂಡಿದ್ರು ಆಗ್ತಿತ್ ಕಣೆ, ಬಲು ಚೆನ್ನಾಗಿರುತ್ತೆ. ಹ್ಞೂ ಈ ಹುಡ್ಗ ವ್ಯಾಪಾರ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿ ಹುರ್ದಿರ್ತಾನೆ, ಬಲು ಚೆನ್ನಾಗಿರುತ್ತೆ ಕಣೆ. ಹ್ಞೂ ಚಳಿಗೂ ಅದಕ್ಕೂ ತಿನ್ನೋದಕ್ ಬಲು ಚೆನ್ನಾಗಿರುತ್ತೆ, ತಗೊಂಡ್ ಕಣೆ ತಡಿಯೇ.
ಏನು ಬೇಡ ಕಣ್, ಸುಮ್ನಿರ ಜಾತ್ಲಾಗಿ. ಹ್ಮ್ ಮೊನ್ನೆ ಬೆಂಗಳೂರಿಂದ ಬಂದಿದ್ದು, ಆ ಏನೇನೋ ತಿನ್ನಕ್ಕೆಲ್ಲ ತಗೊಂಬಂದಿದ್ದೀನಿ, ಮನೇಲಿ ಹಂಗೆ ಐತೆ. ಆ ಹುಡುಗಿ ಮೊನ್ನೆ ಸಂತೆಗೆ ಹೋಗಿದ್ದು, ಆ ಚಕ್ಲಿ ಅಂತೆ, ಕೋಡ್ಬಳೆ ಅಂತೆ, ಪೂರಿ ಖಾರ ಎಲ್ಲ ತಗೊಂಬಂದಿದ್ದು ಮನೇಲಿ ಹಂಗೆ ಐತೆ. ಆ ಒಂದ್ ಏನೇ ಏನು ಏನಂದ್ರೂ ತಿನ್ನಲ್ಲ. ಹ್ಞೂ ಸುಮ್ಕೆ ಅವೆಲ್ಲಾನು ಹಂಗೆ ಇರ್ತವೆ. ಅಂತದ್ರಲ್ಲಿ ತಿರ್ಗಾ ಕಡ್ಲೆಕಾಯಿ ತಗೊಂತೀನ ಅಂತ ಹೇಳ್ತಿದ್ಯಾ, ಏನ್ ಮಾಡಕ್ಕೆ? ಹ್ಮ್ ಸುಮ್ಕೆನೇನೆ ಆ ತಿನ್ನಲ್ಲ ಏನಿಲ್ಲ, ಸುಮ್ಕೆ ಅದು ಇದಾಗ್ಬಿಡುತ್ತೆ, ಸುಮ್ಕಿರು ಮೆತ್ಗಾಗ್ಬಿಟ್ಟು ಅದಕ್ಕೂ ತಿನ್ನಕ್ಕಾಗ್ತಿಲ್ಲ ಅಂತ ಸುಮ್ಗಾಗ್ಬಿಡ್ತೀರಾ ನೀವು. ಏನು ಬೇಡ ಕಣ್, ಸುಮ್ನಿರ್ ಇವಾಗ.
ಕಣೆ ನೀನ್ ಒಳ್ಳೆ ಚೆನ್ನಾಗ್ ಮಾತಾಡ್ತೀಯ ಕಣೆ. ಆ ಆ ಚಕ್ಲಿ ಆ ಕೋಡ್ಬಳೆ ಅವೆಲ್ಲ ಎಣ್ಣೆಲ್ ಕರ್ದಿರೋದು ನಾನ್ ತಿನ್ನಲ್ಲ ಅಂತ ನಿನ್ಗೂ ಚೆನ್ನಾಗ್ ಗೊತ್ತು, ಕೆಮ್ಮು ಬಂದ್ಬಿಡುತ್ತೆ. ಹ್ಞೂ ಕಡ್ಲೆಕಾಯಿ ಇವೆಲ್ಲ ಅಂದ್ರೆ ನನಗ್ ಬಲು ಇಷ್ಟ ಕಣೆ. ಹ್ಞೂ ಆರೋಗ್ಯನೂ ಬಲು ಚೆನ್ನಾಗಿರುತ್ತೆ. ಇವೇನಾಗಿರುತ್ತೆ, ಒಳ್ಳೆ ಹುರ್ದಿರೋದು ಬಲು ಚೆನ್ನಾಗಿರುತ್ತೆ ಕಣೆ, ತಗೊಳ್ತೀನಿ. ನಾಟಿ ಕಡ್ಲೆಕಾಯಿ ಇರಂಗಿದಾವೆ. ಯಾಕೆ ರಂಗಜು ಕಡ್ಲೆಕಾಯಿ ತಗೊಳಲ್ವಾ? ಬಾರ್ ರಂಗಜು ತಗೋ, ಒಳ್ಳೆ ಬಿಸಿ ಬಿಸಿ ಕಡ್ಲೆಕಾಯಿ, ಇವಾಗಿನೂ ಬಿಸಿಯಾಗಿ ಹುರ್ಕೊಂಬಂದಿರೋದು ನಾಟಿ ಕಡ್ಲೆಕಾಯಿ, ನಾಟಿ ಕಡ್ಲೆಕಾಯಿ ಬಲು ಚೆನ್ನಾಗೈತೆ, ಬಾ ತಗಬಾ. ಏಯ್ ಆ ಪಾಪ ಹುಡುಗ ಕರಿತಿದ್ದಂ ಕಣೆ. ಹ್ಞೂ ಯಾವಾಗ್ಲೂ ಇವ್ನ್ ತಾವಳೆ ಕಣೆ ನಾನ್ ಕಡ್ಲೆಕಾಯಿ ಎಲ್ಲ ತಗೊಳೋದು, ಹುರ್ದಿರೋ ಕಡ್ಲೆಕಾಯಿ ತಗೊಂಬರ್ತಾನ ಇವನು, ಬಲು ಚೆನ್ನಾಗಿರೋದ್ ಕಣೆ, ತಗೊಂತೀನಿ ಸುಮ್ಕಿರೇ. ಹ್ಞೂ
ನೀನ್ ಯಾರ ಮಾತು ಕೇಳ್ತೀಯ ಹೇಳು? ನಾನು ಹೇಳೋದೇ ಅರ್ಥ ಮಾಡ್ಕೊಂತಿಲ್ಲ ನೀನು. ಮನೇಲಿ ನೀನು ಐತ್ ಕಣಜ ಅಂತ ಹೇಳಿರೋನು ತಿರ್ಗಾ ಏನ್ ದುಡ್ಡು ಹೆಚ್ಚಾಗೈತಾ? ಮನೇಲಿರವೇ ತಿನ್ನಲ್ಲ ಏನಿಲ್ಲ, ಸುಮ್ಕೆ ಅಧ್ವಾನ ಮಾಡ್ತೀರಾ. ಹ್ಮ್ ಅಂತದ್ರಲ್ಲಿ ತಿರ್ಗಾ ತಗೊಂಡ್ಬಿಟ್ಟು ನೀನು ಆ, ತಿರ್ಗಾ ಆ ಹುಡ್ಗನು ತಿನ್ನಲ್ಲ, ಆ ಹುಡ್ಗಿ ಅಂತೂ ಸರದಮ್ಮ ಬಿಡು, ಮುಟ್ಟದೇ ಇಲ್ಲ ಆ ಹುಡ್ಗಿ. ಬರೀ ಬೆಳಿಗ್ಗೆಯಿಂದ ಸಂಜೆ ಗಂಟ ಕೆಲ್ಸಗಳು ಮಾಡ್ತಿರ್ತಾವಿನ, ಏನಾರು ತಿನ್ಬೇಕು ನೋಡ್ಕೊಂಡು ಏನೇನೈತೆ ಅಂತ ಏನು ನೋಡಲ್ಲ ಆ ಹುಡ್ಗಿನು. ಹ್ಮ್ ಆ, ತಿಂದ್ರೆ ನಾನು ಒಂದ್ ಈಟು ಈಟೆ ಇಟ್ ತಿಂತೀನಿ. ಆ ಕಿರಿಯವನಂತೂ ಆ ಹುಡ್ಗ ಏನಾರು ತಗೊಳ್ಳಪ್ಪ ತಿನ್ನು ಅಂತ ಹೇಳಿದ್ರೆ, ಓ ಇಲ್ ಕಣಜ್ಜಿ ನನ್ಗೆ ಐದ್ ರೂಪಾಯಿ ಕೊಡು, ಹೋಗ್ಬಿಟ್ಟು ನಾನು ಅಂಗಡಿ ಮಂತಲ್ಲ ಕುರ್ಕುರೆ ತಗೊಂಬಂದ್ ತಿಂತೀನಿ ತಿನ್ನುನ, ಮನೇಲಿ ತಗೊಂಬಂದ್ ಇಟ್ಟಿರೋದು ಏನು ಮುಟ್ಟಲ್ಲ ಆ ಹುಡ್ಗ ಅಂತೂ. ಹ್ಮ್ ಆ ಸುಮ್ಕೆನೆ ತಗೊಂಡ್ ಹೋಗ್ತೀರಾ, ಮನೇಲಿ ಇಟ್ಬಿಟ್ಟು ಹಂಗೆ ಅಧ್ವಾನ ಮಾಡ್ತೀರಾ. ದುಡ್ಡು ಜಾಸ್ತಿ ಆಗಿರೋದಕ್ಕೆ ಹಿಂಗ ಆಡ್ತಿರ್ತೀರಾ ಏನಪ್ಪ ನೀವು?
ಏನಜ್ಜ ತಗೊಳಲ್ವಾ? ಸರಿ ಕಣ, ಆಯ್ತು ಬಿಡು. ಹ್ಞೂ, ಗೌರಜ್ಜಿ ಏನೋ ಬೇಡ ಅಂತ ಏನೋ ಬೈತಿರಂಗೈತೆ, ಬೇಡ ಕಣ್ ಬಿಡು. ಹ್ಞೂ, ಮುಂದೆ ಹೋಗ್ತೀನಿ. ಇನ್ನೇನು ಮಳೆ ಬೇರೆ ಬರಂಗ ಆಗ್ತೈತೆ, ಮತ್ತೆ ಕಡ್ಲೆಕಾಯಿ ಎಲ್ಲ ಮಳೇಲಿ ನೆಂದ್ ಬಿಡಂಗ ಆಗುತ್ತೆ. ಊರ ಹತ್ರ ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರ್ಬೇಕು. ಕಡ್ಲೆಕಾಯಿ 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 ಒಂದ್ ಈಟೆ ಈಟೈತೆ, ಜಾಸ್ತಿ ಏನಿಲ್ಲ. ಹ್ಞೂ, ಅಲೆ ಅರ್ಧ ಪರ್ಸು ಮುಕ್ಕಾಲು ಚೀಲ ಖಾಲಿನೇ ಆಗೈತೆ, ಕಡೆಗೆ ಉಳ್ದಿರೋದು ಅಷ್ಟೇ ಇದು. ಹ್ಞೂ, ಮಾಡ್ಕೊಂಡ್ ಬರ್ತೀನಿ ವ್ಯಾಪಾರ, ಹೋಗ್ತೀನಿ.
ಪಾಪ ಹಂಗಲ್ ಕಣೋ, ನೀನು ಬೇಜಾರ್ ಮಾಡ್ಕೋಬೇಡ, ತಗೋಬೇಡ ಅಂತ ನಾನು ಹೇಳ್ತಿಲ್ ಕಣ್ಣ ಮಗ. ಓ ಮನೇಲೇ ತಾ ಇನ್ನು ತಗೊಂಬಂದಿರೋದು ಕಡ್ಲೆಕಾಯಿ ಪುರಿ ಖಾರ ಇವೆಲ್ಲ ಹಂಗೆ ಐತ್ ಕಣ್ಲ ಮಗ. ಓ ಸುಮ್ಕೆ ಮೆತ್ತಗಾಗ್ಬಿಡುತ್ತೆ ಈ ಚಳಿಗೂ ಅದಕ್ಕೂ ತಣಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು ಆಟೆಯ, ಇನ್ನೇನಿಲ್ಲ. ಹ್ಞೂ ತಿರ್ಗಾ ಇನ್ ಯಾವತ್ ಬರ್ತೀಯ ನೀನ್ ಕಡ್ಲೆಕಾಯಿ ವ್ಯಾಪಾರ ಮಾಡ್ಕೊಂಡು? ಅವಾಗ ತಗೊಳ್ತೀವಿ.
ಇಲ್ಲ ಕಣ್ ಗೌರಜ್ಜಿ, ಹ್ಞೂ, ಇವಾಗ ಸದ್ಯಕ್ಕೆ ನಾನು ಈ ಕಡೆ ಏನು ಬರಕ್ ಹೋಗಲ್ಲ, ಇನ್ನೂ ಒಂದು ವಾರ ಹದಿನೈದು ದಿವಸದ ಮೇಲೆ ಬರೋದು. ಹ್ಞೂ, ಇನ್ನೊಂದು ವಾರನಾರು ಬೇಕು. ಎಲ್ಲಾ ಕಡೆ ನಾನು ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ ನೋಡುವ. ಜಾಸ್ತಿ ಇರಲ್ಲ ಕಣ್ ಗೌರಜ್ಜಿ, ಬೇಗ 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 ಖಾಲಿ ಆಗ್ಬಿಡುತ್ತೆ ಬೇರೆ. ಅದಕ್ಕೋಸ್ಕರ ಅಕ್ಕಪಕ್ಕದವ್ರ ಊರವರೆಲ್ಲ ಕರಿತಿರ್ತಾರೆ. ಹ್ಞೂ, ಹುರ್ದಿರೋ ಕಡ್ಲೆಕಾಯಿ ಅಂದ್ರೆ ಈ ಚಳಿಗೂ ಅದಕ್ಕೂ ಮಳೆಗಾಲಕ್ಕೂ ಎಲ್ಲ ತಗಂತಿರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲಾ ಕಡೆ ನೀನು ವ್ಯಾಪಾರ ಮಾಡ್ಕೊಂಡ್ ಬರ್ಬೇಕು. ಈಗ ಈ ಕಡೆನೇ ವ್ಯಾಪಾರ ಆಗುತ್ತಂತ ಈ ಕಡೆನೆ ಬಂದ್ಬಿಟ್ರೆ ಪಾಪ ಆ ಕಡೆ ಗಿರಾಕಿಗಳು ಕಡಿಮೆ ಆಗ್ಬಿಡ್ತಾರೆ. ಅದಕ್ಕೋಸ್ಕರ ಒಂದ್ ಕಡೆಯಿಂದ ವ್ಯಾಪಾರ ಮಾಡ್ಕೊಂಡ್ ಬರ್ಬೇಕು. ಹಂಗಾಗಿ ಆ ಇನ್ನು ಒಂದು ವಾರ ಹತ್ತು ದಿವಸ ಬರಲ್ ಕಣ್ ಗೌರಜ್ಜಿ ಈ ಕಡೆ. ಹ್ಞೂ, ನೋಡ್ದೇನೆ ಆ ಹುಡ್ಗ ನೋಡಿದ್ರೆ ಇನ್ನೂ ಒಂದ್ ವಾರ ಬರಲ್ಲ ಅಂತ ಬೇರೆ ಹೇಳ್ತಿದ್ದಾನೆ. ನನಗೆ ಕಡ್ಲೆಕಾಯಿ ತಿನ್ನಂಗ ಆಗ್ಬಿಟ್ಟೈತೆ ಚಳಿಗೂ ಅದಕ್ಕೂ, ಸುಮ್ಕಿರು. ಹ್ಞೂ, ಒಳ್ಳೆ ಚೆನ್ನಾಗಿರುತ್ತೆ ಕಣೆ ಬಿಸಿ ಬಿಸಿ ಕಡ್ಲೆಕಾಯಿ. ಹ್ಞೂ, ಬಾ ಬಾ ನಾಟಿ ಕಡ್ಲೆಕಾಯಿ ಇದೆ ನೋಡು, ಚೆನ್ನಾಗಿರು, ಸುಮ್ಕಿರು, ತಗಣ್ತೀನಿ. ಅದ್ಯಾಕೆ ಹಿಂಗ ಆಡ್ತೀಯ ಏನಮ್ಮ ಅತ್ಲಾಗಿ?
ಕಣ ಆಯ್ತು ಬಾ ಅತ್ಲಾಗ ತಗ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ ನಾನು ಈಗಳಜ ನೋಡಿ ಹೇಳ್ತಿದೀನಿ, ಇನ್ನೂ ಒಂದ್ ಲೀಟರ್ ಜಾಸ್ತಿನೇ ತಗ, ನಾನು ಬೇಡ ಅಂತ ನಿನ್ಗೆ ಹೇಳ್ತಿಲ್ಲ. ಆದ್ರೆ ತಿನ್ಬೇಕು ನೀನ್ ತಗೊಂಡಿದ್ ತಕ್ಕಂಗೆ. ಹ್ಞೂ ಸುಮ್ಕೆ ಒಂದ್ ಈಟೆ ಇಟ್ ತಿನ್ಬಿಟ್ಟು ಯಾ ಹೋಗ್ರಿ ತಿನ್ಕಳ್ರಿ, ನನ್ನ ಕೈಲಿ ಆಗಲ್ಲ, ಹ್ಞೂ ನನಗ್ ತಿನ್ನಕ್ ಆಗ್ತಿಲ್ಲ, ಒಂಥರ ಆಗುತ್ತೆ, ಅಜೀರ್ಣ ಆಗಂಗ ಆಗ್ತೈತೆ ಅಂತ ಏನಾರು ಹೇಳ್ಬೇಕಲ್ಲ, ಆಮೇಕಿಂದ ಇರೋದ್ ನಿನ್ಗೆ.
ಇವ್ ಅಜ್ಜಿ ಬಂದು ಅಲ್ಲೇ ತಗಣಕ್ಕಿಂತ ಮುಂಚೆನೇ ಅದು ಇದು ಅಂತ ಬೇರೆ ಮಾತಾಡ್ತಾಳೆ. ಹ್ಞೂ, ಸುಮುಕ್ ನಡಿ ತಗಳೆ.
ಏನ್ಲ ಮಗ, ಕಡ್ಲೆಕಾಯಿ ಚೆನ್ನಾಗೈತಾನೆ ಮತ್ತೆ? ಆ ಎಲ್ಲ ಮೇಲ್ಗಡೆದೆಲ್ಲ ಚೆನ್ನ ಚೆನ್ನಾಗಿರೋವು ವ್ಯಾಪಾರ ಮಾಡ್ಕೊಂಡ್ಬಿಟ್ಟು ಕೆಳಗಡೆದು ಈ ಕಡೆ ತಗೊಂಬರ್ತೀಯನಪ್ಪ ನೀನು. ಹ್ಞೂ, ಒಳ್ಳೆ ಜೋಳಿಗೆಳಿದಾವ ಏನ್ ಮತ್ತೆ?
ಇದೇನ್ ರಂಗಜ್ಜಿ ಹಿಂಗ್ ಮಾತಾಡ್ತೀಯ? ಹಂಗಾರೆ ನಾನು ಇಷ್ಟ್ ದಿವಸ ನೀನು ನಂತಾವೆಲ್ಲ ಕಡ್ಲೆಕಾಯಿ ಎಲ್ಲ ತಗೊಂಡಿದ್ಯಾ, ಹುರ್ದಿರೋ ಕಡ್ಲೆಕಾಯಿ ಜೋಳ ಜಾಸ್ತಿ ಬಂದವ ಯಾವತ್ತಾದ್ರೂ? ಆ ಅಂತವೆಲ್ಲ ಮಾ ನಾನು ಜೋಳ ಕಡ್ಲೆಕಾಯಿ ಎಲ್ಲ ತಗೊಂಬಂದ್ಬಿಟ್ಟು ನಿಮ್ಗೆ ಕೊಡಂಗಿದ್ದಿದ್ರೆ ನೀವೆಲ್ಲಾರು ತಗೊಂತಿದ್ರೇನ್ ರಂಗಜ್ಜ? ಇಷ್ಟ್ ದಿವಸ ನಂತವ ವ್ಯಾಪಾರ ಆಗದ ಅನ್ಕೊಂಡಿದ್ಯಾ? ಆ ನಿಜಾಲು ತಗೊಂತೀರಲ್ಲ ನೀವು?
ಏನೋ ಬಾಯಿ ಮಾತಿಗೆ ಹೇಳ್ದೆ ಕಣ್ ಬಿಡು. ಓ ಪಾಪ ಚೆನ್ನಾಗಿರೋದೇ ತಗೊಂಬರ್ತೀಯ ನೀನು. ಕಡ್ಲೆಕಾಯಿ ಎಂತದ್ ಬೇಕಂತದೇನ್ ತಗೊಂಬರಲ್ಲ, ಬಲು ಚೆನ್ನಾಗಿರುತ್ತೆ ಅದಕ್ಕೆ ಅಲ್ವಾ. ಹ್ಞೂ, ನಮ್ಮ ಅಜ್ಜಿ ಬೇಡ ಬೇಡ ಅಂತ ಹೇಳಿರೋನು ನಾನು ತಗೋಣ ಒಂದ್ ನಾಲ್ಕು ಲೀಟ್ರು ಕಡ್ಲೆಕಾಯಿ ಅಂತ ನಾನ್ ತಗೊಂತಿದ್ದೀನಿ ಅಂತದ್ರಲ್ಲಿ ನೀನು ಹಿಂಗ್ ಹೇಳ್ತಿದ್ಯಲ್ಲ ನಮಗ. ಹ್ಞೂ, ಕೊಡು ಒಂದ್ ನಾಲ್ಕು ಲೀಟ್ರ್ ಕೊಡು. ಒಂದ್ ನಾಲ್ಕು ಲೀಟ್ರ್ ತಗೋಣ, ಒಂದ್ ಎರಡ್ ಲೀಟ್ರ್ ತಗೋಣನೆ.
ಜೋ, ನಾಲ್ಕು ಲೀಟರ್ ಏನ್ ಮಾಡಕ್ ಹೇಳು? ಆ ನಾನು ಹೇಳೋದು ಅರ್ಥ ಮಾಡ್ಕೊ ಇಲ್ಲಿ. ಸಾಕು, ಒಂದೇ ಒಂದ್ ಎರಡ್ ಲೀಟರ್ ತಗೋಣ ಸಾಕು. ಹ್ಮ್, ಅದು ನೆನೆ ತಿನ್ನಲ್ಲ, ಆ ಸುಮ್ನೆ ಕವರಲ್ಲಿ ಹಾಕಿ ಹಾಕಿ ಇಡ್ತೀರಾ, ಒಂದ್ ಎರಡ್ ಮೂರ್ ದಿವಸಕ್ಕೆ ಮೆತ್ಕಾಗ್ ಹೋಗ್ಬಿಡುತ್ತೆ. ಸುಮ್ಕಿರು ಸಾಕು. ಬೇಕಾದ್ರೆ ಒಂದ್ ವಾರ ಬಿಟ್ಟು ತಿರ್ಗಾ ಬರ್ತೀನಂತ ಹೇಳಿದಾನಲ್ಲ, ಅವಾಗ ಬೇಕಾದ್ರೆ ಇನ್ನೊಂದ್ ಎರಡ್ ಮೂರ್ ಲೀಟರ್ ತಗೊಂಡ್ರೆ ಆಗುತ್ತೆ. ಸಾಕು, ಒಂದ್ ಎರಡ್ ಎರಡ್ ಲೀಟರ್ ತಗೊಂಡ್ ಇವಾಗ ಹೆಂಗ?
ಇನ್ನಿಷ್ಟ ಕಣಮ್ಮ, ತಗ ಅತ್ಲಾಗ ಒಂದ್ ಎರಡ್ ಲೀಟ್ರ್ ಅಷ್ಟೇ. ಹ್ಞೂ, ಸದ್ಯ ಎರಡ್ ಲೀಟರ್ನಾರು ತಗೊಳಕ್ ಬಿಡ್ತಿದ್ಯಲ್ಲ, ಅವಾಗ್ಲಿಂದ ನಾನು ಬೇಡ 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 ಅಂತ ಒಂದೇ ಸಮ್ಗೆ ಇದ್ ಮಾಡ್ತಿದ್ದೆ. ಹೆಂಗ ತಗೋಣಂತ ಮನ್ಸ್ ಮಾಡಿದ್ಯಾ ಸದ್ಯ. ಹ್ಞೂ, ತಗ ಅತ್ಲಾಗ ಇನ್ನೇನ್ ಮಾಡೋಣ, ಎರಡ್ ಲೀಟ್ರ್ ಸಾಕು.
ಏ ಮಗ, ಒಂದ್ ಎರಡ್ ಲೀಟರ್ ಕೊಡಪ್ಪ ಸಾಕು, ನಮ್ಗೂ ಜಾಸ್ತಿ ಏನ್ ಬೇಡ.
ಇದ್ಯಾಕಜ್ಜಿ ಬರೀ ಎರಡೇ ಎರಡು ಲೀಟರ್ ತಗೊಂತಿದ್ಯಾ? ತಗೊಳಜ್ಜಿ, ಇರ್ಲಿ, ಏನು ಆಗಲ್ಲ. ಓ ಒಂದ್ ನಾಲ್ಕು ಲೀಟರ್ ತಗ, ಬಲು ಚೆನ್ನಾಗಿರುತ್ತೆ. ಓ ಇನ್ನು ಒಂದು ವಾರ ಹತ್ತು ದಿವಸ ಬರಲ್ಲ ಅಂತ ನಾನು ಅವಾಗ್ಲಿಂದ ನಾನು ಹೇಳ್ತಿದ್ದೀನಿ, ಎರಡೇ ಎರಡು ಲೀಟರ್ ತಗೊಂತೀವಂತ ಹೇಳ್ತಿದ್ದೀರಾ. ತಗೊಳ್ಳಿ ಇರ್ಲಿ. ಯಾಕೆ ರಂಗಜ್ಜ ಬರೀ ಎರಡ್ ಲೀಟರ್ ತಗೊಂತಿದ್ಯಾ?
ಇಲ್ಕಂಡ್ಲ ಮಗಲೇ, ಜಾಸ್ತಿ ಯಾರು ತಿನ್ನಲ್ಲ ಏನಿಲ್ಲ, ತಿಂದ್ರೆ ನಾನು ನಮ್ಮ ಅಜ್ಜಿ ನಮ್ಮ ಹುಡ್ಗ ಮಾತ್ರನೇ ತಿನ್ಬೇಕು. ಹ್ಞೂ, ಇನ್ ಯಾರು ತಿನ್ನಲ್ಲ ಏನಿಲ್ಲ ನಮ್ಮ ಮನೇಲಿ. ಸುಮ್ಕೆ ಮೆತ್ಗಾಗ್ಬಿಡುತ್ ಕಣಪ್ಪ, ಈ ಮಳೆಗಾಲದಲ್ಲಕ್ಕೂ ಅದಕ್ಕೂ ಚಳಿ ತಣ್ಣ ಗಾಳಿ ಬೀಸ್ತಿರುತ್ ನೋಡು, ಮೆತ್ಗಾಗ್ಬಿಡುತ್ತೆ. ಬೇಕಾದ್ರೆ ಇನ್ನೊಂದ್ ದಿವಸ ತಗೊಂಬರ್ತೀಯಲ್ಲ ಅವಾಗ ಬೇಕಾದ್ರೆ ತಗೊಂತೀವಿ. ಇವಾಗ ಒಂದ ಎರಡ್ ಲೀಟರ್ ಕೊಡು ಸಾಕು.
ಇದ್ಯಾಕಜ್ಜಿ ನುಗ್ಗೆ ಸೊಪ್ಪು ಕೈಲಿ ಇಟ್ಕೊಂಡಿದ್ಯಾ? ಏನ್ ಮನೆಗ್ ತಗೊಂಡ್ ಹೋಗ್ತಿದ್ಯಾ ಅನ್ನು?
ಇಲ್ಲ ಮಗ, ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡೋಣ ಅಂತ ತಗೊಂಡು ಹೋಗ್ತಿದೀನಿ. ಹ್ಞೂ, ಅಷ್ಟ್ರಲ್ಲಿ ಇಲ್ಲಿ ಬೇರೆ ನಾವು ತೋಟದ ಹತ್ರ ಬೇರೆ ಹೋಗ್ಬೇಕಿತ್ತು. ನಮ್ಮ ಅಜ್ಜಿ ಬೇರೆ ಹಸ್ಗಳನ್ನ ಬಿಡ್ಕೊಂಡ್ ಬರ್ಬೇಕಂತ ತೋಟದ ಹತ್ರ ಹೋಗ್ತಿತ್ತು. ಅದಕ್ಕೆ ನಮ್ಮ ಅಜ್ಜಂಗು ಒಬ್ರಿಗೆ ಇನ್ನೇನ್ ಕಳ್ಸೋಣ, ನಾನು ಅವ್ರ ಜೊತೆನೆ ಹೋಗೋಣ ಅಂತ ನುಗ್ಗೆ ಸೊಪ್ಪು ಕೈಲೇ ಇಟ್ಕೊಂಡ್ ಬಂದೆ ಕಣ್ಮಗ, ಇನ್ನೇನಿಲ್ಲ. ಹ್ಞೂ
ಹೌದೇನಜ್ಜಿ? ಆ ನುಗ್ಗೆ ಸೊಪ್ಪಿನ ಸಾಂಬಾರ್ ಮಾತ್ರ ಆರೋಗ್ಯಕ್ಕೆ ಮಾತ್ರ ಬಲು ಒಳ್ಳೇದ್ ಕಣದಿ. ಹ್ಞೂ, ಆರೋಗ್ಯಕ್ಕೂ ಅಷ್ಟೇನೆ, ದೇಹಕ್ಕೂ ಅಷ್ಟೇನೆ, ಆ ರಕ್ತ ಎಲ್ಲ ಹೆಚ್ಚಾಗೋದಕ್ಕೂ ಅಷ್ಟೇ ಬಲು ಒಳ್ಳೇದಂದ್ರೆ ಬಲು ಒಳ್ಳೇದೇ ಕಣಜಿ. ನಾನು ನುಗ್ಗೆ ಸೊಪ್ಪೆಲ್ಲ ಹುಡುಕ್ತಿದ್ದೀನಿ ಕಣಮ್ಮ, ಹ್ಞೂ ಎಲ್ಲೂ ಸಿಗಲ್ಲ ಏನಿಲ್ಲ. ನಮ್ಮಂತ ಇದ್ದಿದ್ದು ಒಂದ್ ಮರನು ಕಡ್ದ್ಬಿಟ್ಟು ಅಲ್ ಕಣಜಿ. ಆ ನಿಮ್ಮೂರಲ್ಲಿ ನುಗ್ಗೆ ಸೊಪ್ಪಿನ ಮರ ಇದಾವ ಜಾಸ್ತಿ? ಹಂಗಾರೆ ಸೊಪ್ಪು ಸಿಗುತ್ತೆ ನಜಿ?
ಕಣ್ಲ ಮಗ, ಸಿಗುತ್ತೆ. ಅದಕ್ಕೇನಂತೆ ಬೇಕಾದಷ್ಟು ಐತ್ ಕಣೋ ನುಗ್ಗೆ ಸೊಪ್ಪಿಂದು. ಹ್ಮ್ ಸೊ ನುಗ್ಗೆ ಮರಾನು ಇದಾವೆ, ನುಗ್ಗೆ ಸೊಪ್ಪು ಸಿಗ್ತವೆ. ಹ್ಮ್ ಕೈಲೇ ಇಟ್ಕಂಗೆ ಸಿಗುತ್ತೆ. ಯಾಕ್ ಬೇಕಿತ್ತ ನಿನ್ಗೆ?
ಹ್ಞೂ ಕಣಜ್ಜಿ, ನಮಗೂ ಬೇಕಿತ್ತು. ಹ್ಞೂ, ನಾನು ಅಲ್ಲಿ ಇಲ್ಲಿ ಹುಡ್ಕಾಡಿ ಹುಡ್ಕಾಡಿ ಸುಮ್ಕಾದೆ. ನಮ್ಮ ಹೆಂಗಸರು ಅತ್ಲಾಗೆ ದಿನಾಲು ಬೈತಿದ್ದಾಳೆ, ಹಳ್ಳಿ ಮೇಲೆ ವ್ಯಾಪಾರ ಮಾಡ್ಕೊಂಡು ಹೋಗ್ತೀಯಾ, ಕಡ್ಲೆಕಾಯಿ ವ್ಯಾಪಾರ ಮಾಡ್ಕೊಂಡು ಹೋಗ್ತೀಯಾ, ಒಂದ್ ದಿವ್ಸನೂ ನುಗ್ಗೆ ಸೊಪ್ಪು ಕುಯ್ಕೊಂಬರಿಲ್ಲ ನೀನು, ಯಾರಿಗಾರ ಹೇಳ್ಬಿಟ್ಟು ಕುಯ್ಕೊಂಬರೋದಲ್ವಾ ಅಂತ ಹೇಳೋರು. ಹ್ಞೂ, ಏ ನನ್ ಕಣ್ಣಿಗೆ ಬೀಳಲ್ಲ, ನಾನು ವ್ಯಾಪಾರ ಮಾಡ ಇದ್ರಲ್ಲಿ ಇರ್ತೀನಿ ನೋಡು, ನಾನು ಮರ್ತೆ ಬಿಡ್ತೀನಿ ಕಣ್ ಗೌರಜ್ಜಿ, ಏನ್ ಮಾಡೋಣ.
ಇಲ್ಲ ಪಾಪ, ಸರಿ ಕಣ, ಆಯ್ತು ಹೇಳು. ತಗ ಇದು ತಗೊಂಡ್ ಹೋಗ್ಬಿಟ್ಟು, ಪಾಪ ನಿಮ್ಮ ಹೆಂಗಸರು ಬೇರೆ ಬೇಕು ಅಂತ ಬೇರೆ ಹೇಳ್ತಿದಾರಂತ ಹೇಳ್ತಿದ್ಯಾ, ತಗೊಂಡ್ ಹೋಗ್ಬಿಟ್ಟು ಸಾಂಬಾರ್ ಮಾಡಿಸ್ಕೊಂಡ್ ಬಸ್ಸಾರ್ ಮಾಡಿಸ್ಕೊಂಡು ಆ, ತಿನ್ರಿ. ಹ್ಮ್ ನಾನ್ ಬೇಕಾರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಬೇಕಾದ್ರೆ ಕುಯ್ಕೊಂಡು ಹೋಗ್ತೀನಿ, ಅದೇನ್ ಬೇಕಾದಷ್ಟು ಐತೆ. ಆ, ತಗ ಮಗ, ಪಾಪ ಆಸೆ ಮಾಡ್ತಿದ್ಯಾ ಏನ?
ಇಲ್ಲ ಕಣ್ ಹೋಗ್ ಗೌರಜ್ಜಿ ಇವಾಗ. ಹ್ಞೂ ಬೇಡ ಕಣ್ ಹೋಗು, ಹ್ಞೂ ಇನ್ನೊಂದ್ ದಿವ್ಸ ಬೇಕಾದ್ರೆ ಇಸ್ಕೊಂಡು ಹೋಗ್ತೀನಿ. ಪಾಪ ನೀನು ಸಾಂಬಾರ್ ಮಾಡೋದಕ್ಕೆ ಕುಯ್ಕೊಂಬಂದಿದ್ಯಾ, ನಾನ್ ಇಸ್ಕೊಂಡ್ ಹೋದ್ರೆ ಸರಿ ಆಗುತ್ತೇನಜ್ಜಿ, ಬೇಡ ಕಣ್ ಹೋಗು. ಹ್ಞೂ ಇನ್ನೊಂದ್ ದಿವ್ಸ ಬೇಕಾದ್ರೆ ನಾನು ಇಸ್ಕೊಂಡು ಹೋಗ್ತೀನಿ, ಇನ್ನೊಂದ್ ದಿವ್ಸ ಬರ್ತೀನಿ, ನಾನು ವ್ಯಾಪಾರ ಮಾಡ್ಕೊಂಡ್ ಬರ್ತಾನೆ ಇರ್ತೀನಿ, ಒಂದ್ ವಾರ ಬಿಟ್ಟು ಬರ್ತೀನಿ ಬೇಕಾದ್ರೆ.
ಇರ್ಲಿ ತಗೊಳ್ಳ ಮಗ, ಏನೂ ಆಗಲ್ಲ. ಹ್ಞೂ, ನಾವ್ ಇತ್ಲಾಗಿಂದ ಹೋಗ್ಬೇಕಾದ್ರೆ ಏನು ಕುಯ್ಕೊಂಡು ಹೋಗ್ತೀವಿ, ಬೇಕಾದಷ್ಟಿದಾವ ಅವೇನ್ ಸೊಪ್ಪು. ಆ, ಪಾಪ ನೀನು ಎಲ್ಲೂ ಸಿಕ್ತಿಲ್ಲ ಅಂತ ಬೇರೆ ಹೇಳ್ತಿದೀಯಾ, ತಗೊಂಡ್ ಹೋಗಿರ್ಲಿ. ಹ್ಞೂ.
ಏನೇ ಗೌರಮ್ಮ, ಏನೋ ಆ, ಕಡ್ಲೆಕಾಯಿ ತಗೊಂತಿದ್ದೀರ ಅನ್ನಮ್ಮ? ಗಂಡ ಹೆಂಡತಿ ಇಬ್ಬರು ಬಂದ್ಬಿಟ್ಟಿದ್ದೀರಾ ಕಡ್ಲೆಕಾಯಿ ತಗೊಂಡ್ ಹೋಗಕ್ಕೆ?
ಸಾಕಜ್ಜಿ, ನೀನ್ ಯಾವಾಗ ಬಂದೆ? ಯಾ ಇಲ್ಲ ಕಣಬಾ, ನಾವು ಒಂದ್ರೇಟು ಹಸ್ಗುಳ್ನ ಬಿಡ್ಕೊಂಬರೋಣಂತ ತೋಟದ ಹತ್ರ ಹೋಗ್ತಿದ್ದು. ಹ್ಞೂ, ಈ ಕಡೆ ಹೋಗ್ತಿರ್ಬೇಕಾದ್ರೆ ಇವನು ಕಡ್ಲೆಕಾಯಿನಪ್ಪ ಬಂದಲ್ಲ, ನೀವು ಹುರ್ದಿರೋ ಕಡ್ಲೆಕಾಯಿ, ಅದ್ರಲ್ಲೂ ನಾಟಿ ಕಡ್ಲೆಕಾಯಿ ಬಲು ಚೆನ್ನಾಗಿರುತ್ತೆ ಇವ್ರ ತಾವ. ಅದಕ್ಕೆ ಅತ್ಲಾಗಿ ಒಂದ್ ಎರಡ್ ಲೀಟರ್ ತಗೊಳೋಣ ಅಂತ ನಿಲ್ಲಿಸ್ಕೊಂಡಿದೀವಿ ಆಟೆಯ. ಹ್ಞೂ, ನೀನೇನ್ ಕಡ್ಲೆಕಾಯಿ ತಗೊಂಡ್ ಹೋಗಕ್ ಬಂದೇನು?
ಹ್ಞೂ ಕಣೋ ರಂಗರಾಜು, ತಗೊಂಡ್ ಹೋಗೋಣ ಅಂತಾನೆ ಬಂದೆ. ಆವಾಗ್ಲಿಂದ ನಾನು ಕಡ್ಲೆಕಾಯಿ ಕಡ್ಲೆಕಾಯಿ ಹುರ್ದಿರೋ ಕಡ್ಲೆಕಾಯಿ ನಾಟಿ ಕಡ್ಲೆಕಾಯಿ ಅಂತ ಹೇಳ್ತಿದ್ನಲ್ಲ, ಇವನು ಆ ಕೂಗ್ ಕಾಣ್ತಿದಾರೆ ಎತ್ಲಾಗೂ ಕಾಣ್ತಿಲ್ವಲ್ಲ ಅಂತ ಈ ಕಡೆ ನಾನು ಬಂದೆ. ಹ್ಞೂ ಈ ಮಳೆಗೂನು ಅದಕ್ಕೂನು ತಂಡಿ ಗಾಳಿ ಬೀಸ್ತಿರೋದಕ್ಕೂ ಕಡ್ಲೆಕಾಯಿ ಬಲು ಚೆನ್ನಾಗಿರುತ್ತೆ ಹುರ್ದಿರೋ ಕಡ್ಲೆಕಾಯಿ ತಿನ್ನಕ್ಕೆ. ಅದಕ್ಕೆ ನಾನು ಒಂದ್ ಎರಡ್ ಮೂರ್ ಲೀಟರ್ ತಗೊಂಡ್ ಹೋಗೋಣ ಅಂತ ಬಂದೆ ಕಣಪ್ಪ.
ತಗ ಬಾ, ಬಲು ಚೆನ್ನಾಗಿರುತ್ತೆ ಈ ಅಪ್ಪ ಪಾಪ ಬಲು ಚೆನ್ನಾಗಿರೋ ಕಡ್ಲೆಕಾಯಿ ತಗೊಂಬರ್ತಾನೆ. ಹ್ಞೂ.